ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಿಂಬೆಹಣ್ಣಿನ ಜ್ಯೂಸ್ ಎಲ್ರಿಗೂ ಮಾಡೋದಕ್ಕೆ ಬಂದೇ ಬರುತ್ತೆ. ಸೊ ಇದು ಈ ಇಂಗ್ರೀಡಿಯೆಂಟ್ಸ್ನ ಹಾಕೋದ್ರಿಂದ ಇನ್ನೂ ಸೂಪರಾಗಿ ಬರುತ್ತೆ. ಬನ್ನಿ, ಆ ಇಂಗ್ರೀಡಿಯೆಂಟ್ಸ್ ಏನು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಒಂದು ಫೋರ್ ಗ್ಲಾಸಸ್ ವಾಟರ್ ಹಾಕ್ಕೊಳ್ಳಿ. ಸೊ ನಾನೊಂದು ಫೋರ್ ಮೆಂಬರ್ಸಿಗೆ ಮಾಡೋದಷ್ಟು ಫೋರ್ ಗ್ಲಾಸಸ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಫೋರ್ ಗ್ಲಾಸಸ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಸೊ ನಾನು ಒಂದು ಎಂಟು ಚಮಚದಷ್ಟು ಶುಗರ್ನ ಆ್ಯಡ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ನಾವು ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಸಾಕು ಒಂದು ನಾಲ್ಕು ಗ್ಲಾಸಿಗೆ. ಈ ನಿಂಬೆಹಣ್ಣನ್ನು ಪೂರ್ತಿಯಾಗಿ ಹಿಂಡಬೇಕು ಅಂದರೆ ಸ್ವಲ್ಪ ಹಿಂಡ್ಬಿಟ್ಟು ಅದನ್ನು ಪೂರ್ತಿಯಾಗಿ ಈ ಥರ ಮಡಚಬೇಕು. ಮಡಚ್ಬಿಟ್ಟು ಅದರ ಸೈಡ್ ಇರುತ್ತೆ ಅಲ್ವಾ, ಆ ಸೈಡನ್ನು ನೀಟಾಗಿ ಈ ಥರ ಇದು ಮಾಡಿದರೆ ಆ ಪೂರ್ತಿ ರಸ ಬ ನಮಗೆ ಸಿಗುತ್ತೆ. ಎರಡು ಪೀಸ್ ನಿಂಬೆಹಣ್ಣನ್ನು ಹಿಂಡಿದ್ದಾದಮೇಲೆ ಮೇಯ್ನ್ ನಾವು ಹಾಕಬೇಕಾಗಿರೋದೇ ರುಚಿಗೋಸ್ಕರ ಏಲಕ್ಕಿ. ಏಲಕ್ಕಿನ ಹಾಕೋದ್ರಿಂದ ನಮಗೆ ರುಚಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ನಾನು ಸಕ್ಕರೆನ ಕರಗಿಸ್ಕೊಳ್ಳೋದಕ್ಕೆ ಈ ಥರ ತೊಗೊಂಡಿದ್ದೀನಿ. ನೀವು ಕೈನಲ್ಲೂ ಬೇಕಾದರೂ ಕರಗಿಸ್ಕೊಳ್ಬೋದು. ಸೊ ಇವಾಗ ನಾವು ಮಿಕ್ಸ್ ಮಾಡಬೇಕು. ಫಸ್ಟ್ ಏನು ಮಾಡ್ತಾರೆ ಅಂದರೆ ಕೆಲವರು ಶುಗರ್ನ ಹಾಕಿ ಫಸ್ಟು ಕರಗಿಸ್ಬಿಡ್ತಾರೆ ನೀರಿನಲ್ಲಿ, ಆಮೇಲೆ ಎಲ್ಲವನ್ನು ಆ್ಯಡ್ ಮಾಡ್ತಾರೆ. ಆ ಥರ ಮಾಡಬಾರ್ದು. ಸೊ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡೋದ್ರಿಂದ ನೀಟಾಗಿ ಅದು ಮಿಕ್ಸ್ ಆಗುತ್ತೆ, ಆ ಟೇಸ್ಟು ಚೆನ್ನಾಗಿ ಕೊಡುತ್ತೆ ಏಲಕ್ಕಿ ಹಾಕೋದ್ರಿಂದ. ಸೊ ಸಕ್ಕರೆ ಕರಗಿದ ನಂತರ ಜ್ಯೂಸ್ ರೆಡಿ ಆಗುತ್ತೆ. ನೀವು ಸಕ್ಕರೆ ಕಮ್ಮಿ ಆಗಿದೆಯೋ ತುಂಬಾ ಜಾಸ್ತಿ ಆಗಿದೆಯೋ ಅದನ್ನು ನೋಡಿಕೊಂಡು ಸರಿ ಮಾಡ್ಕೊಳ್ಳಿ. ಸೊ ನಿಂಬೆಹಣ್ಣಿನ ಜ್ಯೂಸ್ ರೆಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.